ಕೈಮಗ್ಗ ಇಲಾಖೆಯಲ್ಲಿ ಖಾಲಿ ಇರತಕ್ಕಂಥ ಗ್ರೂಪ್ ಸಿ ವೃಂದದ ಹುದ್ದೆಗಳಿಗೆ ಅರ್ಜಿ ಅಂತಾರೆ. ಸ್ನೇಹಿತರೆ, ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕ್ಬೋದು. ಮತ್ತು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟಿಂಗ್ ಡೇಟ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಕೊನೆಯ ದಿನಾಂಕ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆದ ನಲವತ್ತೈದು ದಿನಗಳವರೆಗೂ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅಂದರೆ ಇವತ್ತು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತೆ ಅಂದ್ರೆ ಹಿಂದಿನ ಹಿಡಿದ ನಲವತ್ತೈದು ದಿನಗಳವರೆಗೂ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದರಲ್ಲಿ ಒಂದೇ ರೀತಿ ಪೋಸ್ಟ್ಗಳು ಇರುವುದಿಲ್ಲ, ಹಲವಾರು ರೀತಿ ಪೋಸ್ಟ್ಗಳನ್ನು ಕರೆದಿರ್ತಾರೆ. ಅದ್ರ ಮುಂದೆ ತಿಳಿಸ್ಕೊಡ್ತಾನು. ಮತ್ತು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದವರು ಅಂಥವ್ರು ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡ್ತಾ ಬರ್ರಿ. ಮತ್ತು ನಮ್ಮ Telegram ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಯಾಕಂದರೆ ಇದ್ರ ಪಿ ಡಿ ಎಫ್ ಇದ್ರ ಅಪ್ಲೈ ಲಿಂಕ್ ಎರಡೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತಾನು. ನಿಮ್ಮದು ಕ್ವಾಲಿಫಿಕೇಷನ್ ಆಗಿತ್ತಂದರೆ ಇದಕ್ಕೆ ಅಪ್ಲಿಕೇಶನ್ ಹಾಕೊಳಕ್ಕೆ ಈಸಿ ಆಕೈತಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಪೋಸ್ಟ್ಗಳು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, name of the post junior weaver. ಇದಕ್ಕೆ ಸ್ಯಾಲ್ರಿ ನೋಡೋದಾದರೆ ಮಂತ್ಲಿ ನಿಮ್ಗೆ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರಿಂದ ತೊಂಬತ್ತೆರಡು ಸಾವಿರದ ಮೂರುನೂರು ರೂಪಾಯಿವರೆಗೂ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಮತ್ತು ವೇಕೆನ್ಸಿ ನೋಡೋದಾದರೆ ಮೂರು ವೇಕೆನ್ಸೀಸ್ ಕರೆದಿರ್ತಾರೆ, ಅದು you are ಒಳಗೆ ಇರ್ತಾವೆ. ಮತ್ತು ಸ್ನೇಹಿತರೆ, ಇದಕ್ಕೆ ಕ್ವಾಲಿಫಿಕೇಷನ್ ಮುಂದೆ ತಿಳಿಸ್ಕೊಡ್ತಾನೆ, ಯಾವ ಕ್ವಾಲಿಫಿಕೇಷನ್ ಇದ್ದರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತ. ಇಲ್ಲಿ ನೋಡ್ಬೋದು, ಎರಡನೇ ಪೋಸ್ಟ್ ನೋಡೋದಾದರೆ ಜೂನಿಯರ್ ಪ್ರಿಂಟರ್ ಹುದ್ದೆಗಳಿಗೆ ಸ್ಯಾಲ್ರಿ ನೋಡೋದಾದರೆ ಮಂತ್ಲಿ ನಿಮಗೆ ಇಪ್ಪತ್ತೈದು ಸಾವಿರದ ಐದುನೂರರಿಂದ ಎಂಬತ್ತೊಂದು ಸಾವಿರದ ಒಂದು ನೂರವರೆಗೂ ನಿಮಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಇದರಲ್ಲಿ ಕೂಡ ಟೋಟಲಾಗಿ ಒಂದು ಪೋಸ್ಟ್ ಅಂಕರ್ ಇರ್ತಾರೆ, ಅದು you are ಒಳಗೆ ಒಂದು ಪೋಸ್ಟ್ ಅಂಕರ್ ಇರ್ತಾರೆ ಸ್ನೇಹಿತರೆ. ಮತ್ತು ಮೂರನೇ ಪೋಸ್ಟ್ ನೋಡ್ಬೋದು, ಇಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಮಂತ್ಲಿ ನಿಮ್ಗೆ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರರಿಂದ ಅರವತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿವರೆಗೂ, ಅಂದರೆ ನಿಮಗೆ ಲೆವೆಲ್ ಟೂದ ಸ್ಯಾಲ್ರಿ ಸ್ಯಾಲ್ರಿ ಇರ್ತೈತಿ. ಇದರಲ್ಲಿ ಕೂಡ you are ಒಳಗೆ ಒಂದು ಪೋಸ್ಟ್ ಅಂಕರ್ ಇರ್ತಾರೆ. ಮತ್ತು ನಾಲ್ಕನೇ ಪೋಸ್ಟ್ ನೋಡ್ತಾ ಹೋಗೋದಾದರೆ ಜೂನಿಯರ್ ಅಸಿಸ್ಟೆಂಟ್, ಇದಕ್ಕೆ ಸ್ಯಾಲ್ರಿ ನೋಡ್ಬೋದು ಸ್ನೇಹಿತರೆ, ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರರಿಂದ ಅರವತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿವರೆಗೂ ನಿಮಗೆ ಸ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. You are ಒಳಗೆ ಒಂದು ಪೋಸ್ಟ್ ಅಂಕರ್ ಇರ್ತಾರೆ. ಮತ್ತು ಅದೇ ರೀತಿಯಾಗಿ ಐದನೇ ಪೋಸ್ಟ್ ನೋಡ್ಬೋದು, ಇಲ್ಲಿ ಅಟೆಂಡೆಂಟ್ ವೇವಿಂಗ್ನಲ್ಲಿ ಇದಕ್ಕೆ ಟೋಟಲ್ ಆಗಿ ಎರಡು ಪೋಸ್ಟ್ ಅಂಕರ್ ಇರ್ತಾರೆ. ಇ ಡಬ್ಲ್ಯೂ ಎಸ್ನಲ್ಲಿ ಒಂದು ಪೋಸ್ಟ್ ಇರ್ತೈತಿ, ಎಸ್ ಸಿಯಲ್ಲಿ ಒಂದು ಪೋಸ್ಟ. ಇದಕ್ಕೆ ಸ್ಯಾಲ್ರಿ ನೋಡೋದಾದರೆ ಮಂತ್ಲಿ ನಿಮ್ಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬತ್ತು ರೂಪಾಯಿವರೆಗೂ ಒಂದು ಮಂತ್ಲಿ ಲೆವೆಲ್ ಒಂದು ಸ್ಯಾಲ್ರಿ ಇರ್ತೈತಿ. ಅದೇ ರೀತಿಯಾಗಿ ಆರನೇ ಪೋಸ್ಟ್ ನೋಡ್ಬೋದು, ಅಟೆಂಡೆಂಟ್ ಹುದ್ದೆಗಳಿಗೆ ಮಂತ್ಲಿ ನಿಮ್ಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬತ್ತು ನೂರವರೆಗೂ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಒಂದು ಪೋಸ್ಟ್ ಅಂಕರ್ ಇರ್ತಾರೆ, ಅದು you are ಒಳಗೆ ಇರ್ತೈತಿ. ಮತ್ತು ಏಳನೇ ಪೋಸ್ಟ್ ನೋಡ್ಬೋದು, ಇಲ್ಲಿ ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳಿಗೆ ಮ ಮೂರು ಪೋಸ್ಟ್ ಇದ್ದಿರ್ತಾವೆ, ಅದು you are ಒಳಗೆ ಕರ ಇರ್ತಾರೆ. ಇದಕ್ಕೆ ಸ್ಯಾಲ್ರಿ ಲೆವೆಲ್ ಟು ಇದ್ದಿರ್ತೈತಿ. ಇದಕ್ಕೂ ಇದಕ್ಕೆ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರರಿಂದ ಅರವತ್ತ್ಮೂರು ಸಾವಿರದ ಎರಡುನೂರು ರೂಪಾಯಿವರೆಗೂ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಮತ್ತು ಸ್ನೇಹಿತರೆ, ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಕ್ವಾಲಿಫಿಕೇಷನ್ ಏನು ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಮತ್ತು ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಇಲ್ಲಿ ನೋಡೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದು ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ ಜೂನಿಯರ್ ವೇವರ್ ಹುದ್ದೆಗಳಿಗೆ qualification matriculation from a recognise board, ಅಂದರೆ ನೀವು ಹತ್ತನೇ ತರಗತಿ ಪಾಸಾಗಿರಬೇಕು. ಅದ್ರ ಜೊತೆಗೆ ಎಂಟು ಇಯರ್ಸ್ ನಿಮಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ಇಲ್ಲಿ ನೋಡ್ಬೋದು, ಅದ್ರ ಎದ್ರಾಗಪ್ಪ ಅಂತಂದ್ರೆ different types of fabrics and designing in organi organisation and repute, ಅಂದರೆ ನಿಮಗೆ ಡಿಸೈನ್ ಟೈಪ್ಸ್ ಬಗ್ಗೆ ಸ್ವಲ್ಪ ಟೂ ಎಷ್ಟಂದ್ರೆ ಎಂಟು ವರ್ಷ ಎಂಟು ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಇತ್ತಂದರೆ ಈ ಜೂನಿಯರ್ ವೇವರ್ ಹುದ್ದೆಗಳಿಗೆ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಮಿ ಮ್ಯಾಕ್ಸಿಮಮ್ ನಿಮಗೆ ಮೂವತ್ತು ವರ್ಷ ವಯಸ್ಸಿದ್ದಿರ್ತೈತಿ. ಅದೇ ರೀತಿಯಾಗಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿರ್ತಾರೆ. ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ಐದು ವರ್ಷ ವಯಸ್ಸಿನ ಸಡಲಿಕೆ ಇದ್ದಿರ್ತೈತಿ ಮತ್ತು ಒ ಬಿ ಸಿದವ್ರಿಗೆ ಮೂರು ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ನಿಮ್ಗೆ ಎಕ್ಸ್ಪೀರಿಯನ್ಸ್ ಕಡ್ಡಾಯವಾಗಿ ಬರ್ತಿರ್ಬೇಕು ಸ್ನೇಹಿತರೆ. ಇದಕ್ಕೆ ನೀವು ಡೈರೆಕ್ಟ್ ಟೆಂತ್ ಮೇಲೆ ಹಾಕಕ್ಕೆ ಹೋದ್ರೆ ಬರೆಯಂಗಿಲ್ಲ. ನಿಮಗೆ ಸ್ಕಿಲ್ ಟೆಸ್ಟ್ ಇದ್ದಾಗ ಇದರ ಡಿಸೈನಿಂಗ್ದ ನಿಮ್ಗೆ ವರ್ಕ್ ಇರ್ತೈತಿ, ಅದ್ರಲ್ಲಿ ನೀವು ಪಾಸ್ ಆಗಬೇಕಾಕೈತಿ. ಸ್ಕಿಲ್ ಟೆಸ್ಟ್ ಇರ್ತೈತಿ, ಅದಕ್ಕೆ ಡೈರೆಕ್ಟ್ ಸೆಲೆಕ್ಷನ್ ಇರೋಂಗಿಲ್ಲ. ಮತ್ತು ಸ್ನೇಹಿತರೆ, ಎರಡನೇ ಪೋಸ್ಟ್ ನೋಡ್ತಾ ಹೋಗೋದಾದರೆ ಜೂನಿಯರ್ ಪ್ರಿಂಟರ್ ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ ನೋಡೋದಾದರೆ ಇಲ್ಲಿ ನೋಡ್ಬೋದು, ನೀವು ಹತ್ತನೇ ತರಗತಿ ಪಾಸಾದರೂ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಜೊತೆಗೆ I T I with diploma textile printing on screen printing, fabric printing, block printing ಈ ರೀತಿಯಾಗಿ ನಿಮಗೆ ಸ್ಕಿಲ್ ಟೆಸ್ಟ್ ಇರ್ತೈತಿ. ಟೆಕ್ಸ್ಟೈಲ್ ಪ್ರಿಂಟಿಂಗರ ಆಯ್ತು, ಸ್ಕ್ರೀನ್ ಪ್ರಿಂಟಿಂಗರ ಆಯ್ತು, ಸ್ ಫ್ಯಾಬ್ರಿಕ್ ಪ್ರಿಂಟಿಂಗ್ ಮತ್ತು ಬ್ಲಾಕ್ ಪ್ರಿಂಟಿಂಗ್ ಈ ರೀತಿಯಾಗಿ ಟ್ರೇಡ್ ಟೆಸ್ಟ್ಗಳು ಇರ್ತಾವೆ. ಇದರಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಹೊಂದಿರಬೇಕು. ಇಲ್ಲಿ ನೋಡ್ಬೋದು, ಇದಕ್ಕೂ ಕೂಡ ಫೈವ್ ಇಯರ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೊಂದಿದ್ರಂದ್ರೆ ಈ ಜೂನಿಯರ್ ಪ್ರಿಂಟರ್ ಹುದ್ದೆಗಳಿಗೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ಸ್ನೇಹಿತರೆ, ನೀವು ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿದರೂ ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಜೊತೆಗೆ I T I complete ಆದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನಿಮಗೆ ಮಸ್ಟ್ have skill test ಮೊದಲು ಬರ್ತಿರಬೇಕು. ಸ್ಕಿಲ್ ಟೆಸ್ಟ್ ಅಂದ್ರೆ ಇದರಲ್ಲಿ ನಿಮಗೆ ಯಾವ ರೀತಿ ವರ್ಕ್ ಕೊಟ್ಟಿರ್ತಾರೆ ನೋಡೋದು ಇಲ್ಲಿ ಟೆಕ್ಸ್ಟೈಲ್ ಪ್ರಿಂಟಿಂಗ್ ಮತ್ತು ಸ್ಕ್ರೀನ್ ಪ್ರಿಂಟಿಂಗ್ ಈ ರೀತಿ ವರ್ಕ್ಗಳು ಇರ್ತಾವೆ. ನೀವು ಕಡ್ಡಾಯ ಈ ವರ್ಕ್ ಪಾಸ್ ಆಗಬೇಕು. ಅಂಥವ್ರು ಪಾಸ್ ಆದ್ರೆ ಮಾತ್ರ ಸೆಲೆಕ್ಟ್ ಇದ್ದಿರ್ತೈತಿ ಸ್ನೇಹಿತರೆ. ಮತ್ತು ಮೂರನೇ ಪೋಸ್ಟ್ ನೋಡ್ತಾ ಹೋಗೋದಾದರೆ ಜೂನಿಯರ್ ಅಸಿಸ್ಟೆಂಟ್, ಇದಕ್ಕೂ ಕೂಡ ಸೇಮ್ ಅದೇ ರೀತಿಯಾಗಿ ಹತ್ತನೇ ತರಗತಿ ಪಾಸಾದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು I T I ಕೂಡ ಕಂಪ್ಲೀಟ್ ಆದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಜೊತೆಗೆ textile weaving vending trade from a recognised institute of repute ಮತ್ತು ಟು ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು. ಟು ಇಯರ್ಸ್ ನಿಮಗೆ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಈ ಜೂನಿಯರ್ ಅಸಿಸ್ಟೆಂಟ್ ವೇವಿಂಗ್ ಹುದ್ದೆಗಳಿಗೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಇದಕ್ಕೆ ಗರಿಷ್ಠ ನೋಡ್ತಾ ಹೋಗೋದಾದರೆ ಗರಿಷ್ಠ ಮೂವತ್ತು ವರ್ಷ ವಯಸ್ಸಿದ್ದಿರ್ತೈತಿ. ಮತ್ತು ಗೌರ್ಮೆಂಟ್ ಸರ್ವಡ್ದ ಸರ್ವೆಂಟ್ಸ್ದವ್ರಿಗೆ ನಲ್ವತ್ತು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಒ ಬಿ ಸಿದವ್ರಿಗೆ ಮತ್ತು ಮೂರು ವರ್ಷ ವಯಸ್ಸಿನ ಸಡಲಿಕೆ ಇದ್ದಿರ್ತೈತಿ. ಮತ್ತು ಎಸ್ ಸಿ ಎಸ್ ಟಿದವ್ರಿಗೆ ಐದು ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಮತ್ತು ಸ್ನೇಹಿತರೆ, ನಾಲ್ಕನೇ ಪೋಸ್ಟ್ ನೋಡ್ತಾ ಹೋಗೋದಾದರೆ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ನೀವು ಜಸ್ಟ್ ಹತ್ತನೇ ತರಗತಿ ಪಾಸಾದರೆ ಸಾಕು, ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಇದರ ಅಪ್ಲೈ ಲಿಂಕ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನೋ, ಅಲ್ಲಿ ಹೋಗಿ ನಿಮಗೆ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ವಿತ್ ಅದ್ರ ಜೊತೆಗೆ ನಿಮಗೆ ಸ್ಕಿಲ್ ಟೆಸ್ಟ್ ಅದ್ರ ಬಗ್ಗೆ ವರ್ಕ್ ಬಗ್ಗೆ ಮಾಹಿತಿ ಗೊತ್ತಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಿ ನೋಡ್ಬೋದು, Textile dyeing, printing or fabric printing, screen printing with two years experience. ಈ ರೀತಿಯಾಗಿ ಜೂನಿಯರ್ ಅಸಿಸ್ಟೆಂಟ್ ಪ್ರೊಸೆಸಿಂಗ್ ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ ಇರ್ತೈತಿ. ಮತ್ತು ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಮೂವತ್ತು ಗರಿಷ್ಠ ವರ್ಷ ವರ್ಷ ಇದ್ದಿರ್ತೈತಿ ಮತ್ತು ಗೌರ್ಮೆಂಟ್ ಸರ್ವೆಂಟ್ದವ್ರಿಗೆ ನಲ್ವತ್ತು ವರ್ಷ ಈ ರೀತಿಯಾಗಿ ವಯಸ್ಸು ಇದ್ದಿರ್ತೈತಿ. ಮತ್ತು ಎಸ್ ಸಿ ಎಸ್ ಟಿದವ್ರಿಗೆ ಐದು ವರ್ಷ ಸೇಮ ಮತ್ತು ಒ ಬಿ ಸಿದವ್ರಿಗೆ ಮೂರು ವರ್ಷ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಮುಂದೆ ನೋಡ್ಬೋದು ಸ್ನೇಹಿತರೆ, ಅಟೆಂಡೆಂಟ್ ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ ಹತ್ತನೇ ತರಗತಿ ಪಾಸಾಗಿರಬೇಕು. ಮತ್ತು ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ನೀವು I T I ಕೂಡ ಪಾಸಾದರೆ ಸಾಕು, ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನೀವು ಹತ್ತನೇ ತರಗತಿ ಮೇಲೂ ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು, I T I ಮೇಲೂ ಕೂಡ ಹಾಕ್ಬೋದು. ಮತ್ತು ಇದಕ್ಕೆ ಮಿನಿಮಮ್ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು. ಮತ್ತು ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳಿಗೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಹತ್ತನೇ ತರಗತಿ ಪಾಸಾಗಿರಬೇಕು ಒಂದೇದ. ಅದ್ರ ಜೊತೆಗೆ possessing of valid driving licence for motor cars, ಅಂದ್ರೆ ಹೆವಿ ಮೋಟರ್ ಲೈಸ್ ಹೆವಿ ಮೋಟರ್ ಕಾರ್ಸ್ದ ಲೈಸೆನ್ಸ್ ಇರಬೇಕು. ಅದ್ರ ಜೊತೆಗೆ ನಾಲೆಜ್ ಆಫ್ ಮೋಟಾರ್ ಮೆಷಿನಿಸ್ ಅಂದ್ರೆ ನಾಲೆಜ್ ಇರಬೇಕು ಮೋಟರ್, ಮತ್ತು ಅದ್ರ ಜೊತೆಗೆ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕಾಕತಿ. ಇಲ್ಲಿ ನೋಡ್ಬೋದು, ಅಟ್ಲೀಸ್ಟ್ ತ್ರೀ ಇಯರ್ಸ್, ಮೂರು ವರ್ಷ ಆದರೂ ಕೂಡ ನಿಮಗೆ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಈ ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳಿಗೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮತ್ತು you are ಮೂರು ಪೋಸ್ಟ್ ಅಂಕರ್ ಇರ್ತಾರೆ. ಅದೇ ರೀತಿಯಾಗಿ ಇದನ್ನ ನೀವು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಅದರ ಅಪ್ಲೈ ಲಿಂಕ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಲೈ Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, selection of the aforesaid post will be on the basis of written and practical test. ಅಂದ್ರೆ ಮೊದಲು ನಿಮಗೆ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ನಲ್ಲಿ ಯಾರು ಪಾಸ್ ಆಗ್ತಿರಲ್ಲ, ನಿಮ್ಗೆ ಪ್ರಾಕ್ಟಿಕಲ್ ಟೆಸ್ಟ್ ಅಂದ್ರೆ ಸ್ಕಿಲ್ ಟೆಸ್ಟ್ ಇರ್ತೈತಿ. ಆಗಲೇ ತಿಳಿಸ್ಕೊಟ್ಟಂತೆ ನಿಮ್ಗೆ ಟೆಕ್ಸ್ಟೈಲ್ ಬಗ್ಗೆ ಆ ಥರ ಅದಕ್ಕೆ ಏನಾರ ಅಪ್ಲಿಕೇಶನ್ ಹಾಕಿದ್ರೆ ಅಂದ್ರೆ ಅದ್ರ ಡಿಸೈನಿಂಗ್ ಆಯ್ತು, ವರ್ಕ್ ಬಗ್ಗೆ ಆಯ್ತು, ಈ ರೀತಿಯಾಗಿ ನಿಮಗೆ ಸ್ಕಿಲ್ ಟೆಸ್ಟ್ ಇರ್ತೈತಿ. ಅದ್ರ ಬಗ್ಗೆ ಮಾಹಿತಿಗಳನ್ನ ಕೇಳ್ತಾರೆ. ಮತ್ತು ನಿಮಗೆ ಸ್ಕಿಲ್ ಟೆಸ್ಟ್ ಅಂದ್ರೆ ಒಂದು ಏನಾರ ಕೊಟ್ಟು ಅದ್ರ ಬಗ್ಗೆ ಡ್ರಾಯಿಂಗ್ ಅಂದರೆ ನಿಮ್ಗೆ ಚಿತ್ರ, ಈ ರೀತಿಯಾಗಿ ಚಿತ್ರ ಬಿಡಿಸ್ರಂದ್ರೆ ಆ ರೀತಿಯಾಗಿ ಎಲ್ಲ ಡಿಸೈನ್ಗಳು ಮಾಡ್ತಾರೆ, ಮಾಡಕ್ಕೆ ಬರ್ತಿರ್ಬೇಕು ನಿಮ್ಗೆ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತೆ ಸ್ನೇಹಿತರೆ.